Hello friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನನ್ನ ಚಿನ್ನದ ಕಿವಿಯೋಲೆಗಳ ಕಲೆಕ್ಷನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂಥ ದೊಡ್ಡ ಕಲೆಕ್ಷನ್ ಏನು ನನ್ನ ಹತ್ರ ಇಲ್ಲ, ತುಂಬ ಕಡಿಮೆನೇ ಇರೋವಂಥದ್ದು. ಇರೋದ್ರಲ್ಲಿ ಯಾವ್ದ್ಯಾವ್ದಿದೆ, ಎಷ್ಟೆಷ್ಟು ಗ್ರಾಮ್ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇ ಕಿವಿ ಓಲೆ ಯಾವುದಂದರೆ ಆ್ಯಂಟಿಕ್ ಜುಮ್ಕಿ ನನ್ನ ಹತ್ರ ಇರೋವಂಥದ್ದು. ರೀಸೆಂಟಾಗಿ ಪರ್ಚೇಸ್ ಮಾಡಿರೋವಂಥ ಆ್ಯಂಟಿಕ್ ಜುಮ್ಕಿ ತುಂಬ ಟ್ರೆಂಡಿಂಗಲ್ಲಿತ್ತು ಈ ಒಂದು ಜುಮ್ಕ. ಹಾಗಾಗಿ ನನ್ನ ಯೂಟ್ಯೂಬ್ ಫಸ್ಟ್ ಸ್ಯಾಲ್ರಿಲಿ ಕೂಡಿಟ್ಟು ತೊಗೊಂಡ್ರು ಅಂತ ಒಂದು ಜುಮ್ಕಿ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ರೀಸೆಂಟ್ ಅಂದರೆ ತುಂಬ ರೀಸೆಂಟ್ ಅಲ್ಲ, 1.5 ವರ್ಷ ಆಯಿತು. ಯಾಕಂದರೆ ಈಗಿನ ರೇಟಲ್ಲಿ ಕೊಂಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿನೇ ನಾನು ತೊಗೊಂಡಾಗ ಸ್ವಲ್ಪ ಕಡಿಮೆನೇ ಇತ್ತು. ಇವಾಗ ರೇಟ್ ಜಾಸ್ತಿ ಆಗಿದೆ. ನನಗೆ ಪರ್ಸ್ನಲಿ ಜುಮ್ಕಿಗಳಂದರೆ ತುಂಬಾ ಇಷ್ಟ. ಜುಮ್ಕಿಗಳು ಹಾಕೊಂಡಾಗೂ ಕೂಡ ಚೆನ್ನಾಗಿ ಕಾಣಿಸುತ್ತೆ ನನಗೆ. ಹಾಗಾಗಿ ಜುಮ್ಕ ತುಂಬ ಇಷ್ಟಪಡ್ತೀನಿ ನಾನು ಹಾಕೋದಕ್ಕೆ. ಇದು ಫುಲ್ ರೂಬಿ ಮತ್ತು ಎಮರಾಲ್ಡ್ ಇರೋವಂಥ ಒಂದು ಸೆಟ್ಟು. ಕೆಳಗಡೆ ಗೋಲ್ಡ್ ಬಾಲ್ಸ್ ಬರೋವಂಥದ್ದು ಕೂಡ ನೀವು ತಗೊಳ್ಬೋದು ಆ್ಯಂಟಿಕ್ ಜುಮ್ಕಿಯಲ್ಲಿ. ಆದರೆ ನನಗೆ ರೂಬಿ ಮತ್ತು ಎಮರಾಲ್ಡ್ ಇರೋದೇ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಟಿಕ್ ಆಗಿ ಅಂತ ಅಂದ್ಬಿಟ್ಟು ಈ ರೀತಿ ತೊಗೊಂಡಿದ್ದೀನಿ ನಾನು. ಇದು 13.5 ಗ್ರಾಮ್ ಇದೆ, 13.5 ಗ್ರಾಮ್ ಇದೆ. ನಿಮಗೆ ವೆಯ್ಟಿಗೆ ತಕ್ಕನಂಗೆ ಡಿಸೈನ್ ಕೂಡ ಸಿಗುತ್ತೆ. ತುಂಬ ದೊಡ್ಡದು ಜುಮ್ಕಿಗಳು ಸಿಗುತ್ತೆ, ಚಿಕ್ಕದು ಸಿಗುತ್ತೆ. ನಿಮ್ಮ ಬಜೆಟಿಗೆ ತಕ್ಕಂಗೆ ನಿಮ್ಮ ಕಿವಿಗೆ ಎಷ್ಟು ದಪ್ಪ ಸಾಕೋ ಅಥವಾ ಎಷ್ಟು ಸಣ್ಣ ಸಾಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ನೀವು ಮಾಡಿಸಿ ಕೂಡ ತೊಗೋಬೋದು ಅಥವಾ ಈ ರೀತಿ ರೆಡಿಮೇಡ್ ಕೂಡ ತೊಗೊಳ್ಬೋದು. ನಾನಿದನ್ನು ರೆಡಿಮೇಡ್ ತೊಗೊಂಡಿದ್ದು, ಮಾಡ್ಸೋಕ್ಕೆ ಹೋಗಿಲ್ಲ. ಮೇಲ್ಗಡೆ ಎರಡು ರೂಬಿ ಹಾಗೆ ಒಂದು ಎಮರಾಲ್ಡ್ ಇದೆ. ಹಾಗೆ ಸೈಡಲ್ಲಿ ಮಾವಿನಕಾಯಿ ಡಿಸೈನ್ ಬಂದಿದೆ. ಮತ್ತು ಕೆಳಗಡೆ ಆ ಕಡೆ ಈ ಕಡೆ ಪಿಕಾಕ್ ಥರ ಇದೆ, ಪಿಕಾಕ್ ಥರನೋ ಅಥವಾ ಪ್ಯಾರೆಟ್ ಥರನೋ. ಅದ್ರ ಕೆಳಗಡೆ ಜುಮ್ಕ ಬಂದಿದೆ. ಇದು ನಿಮಗೆ ಅನಾರ್ಕಲಿಗೂ ಕೂಡ ಸೆಟ್ ಆಗುತ್ತೆ. ಹಾಗೆ ಟ್ರೆಡಿಷ್ನಲ್ ವೇರ್ ಸ್ಯಾರಿ ಹಾಕೊಂಡಾಗ ಎಲ್ಲದಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇದು ನನ್ನ ಫಸ್ಟ್ ಇಯರಿಂಗ್. ಇನ್ನು ಎರಡನೇದು ಯಾವುದಂದರೆ ನನ್ನ ಮದುವೆಗೆ ಮಾಡಿಸೋಂಥ ಮುತ್ತಿನ ಓಲೆ ಜುಮ್ಕಿ. ಮುತ್ತಿನ ಓಲೆ ಜುಮ್ಕಿ ಎಷ್ಟು ಹಳೇದಾದರೂ ಕೂಡ ಅದ್ರ ಟ್ರೆಂಡ್ ಅನ್ನೋದು ಕಡಿಮೆನೇ ಆಗೋದಿಲ್ಲ. ಆ ಮುತ್ತಿನ ಓಲೆ ಜುಮ್ಕಿ ಹಾಕೊಂಡಾಗ ಮುಖದಲ್ಲಿ ಬರುವಂಥ ಲಕ್ಷಣನ ಹೇಳೋದಕ್ಕೂ ಸಾಧ್ಯ ಇಲ್ಲ. ಎಷ್ಟೇ ಥರ ಓಲೆಗಳು ಬರ್ಬೋದು, ಜುಮ್ಕಿಗಳು ಬರ್ಬೋದು, ಆದರೆ ಮುತ್ತಿನ ಓಲೆ ಜುಮ್ಕಿಗೆ ಸಾಟಿ ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರ ಹತ್ರನೂ ಮುತ್ತಿನ ಓಲೆ ಜುಮ್ಕಿ ಇರಬೇಕಂತ ಎಲ್ಲರೂ ಕೂಡ ಆಸೆ ಪಡ್ತಾರೆ. ಹಾಗಾಗಿನೇ ಮದುವೆ ಟೈಮಲ್ಲಿ ಇದನ್ನು ಮಾಡಿಸೋಂಥದ್ದು. ಈ ಮುತ್ತಿನ ಓಲೆ ಜುಮ್ಕಿ ಮಾಡಿಸಿರೋದು ರೆಡಿಮೇಡ್ ಅಲ್ಲ. ಹಾಗೆ ಈ ಮುತ್ತಿನ ಓಲೆ ಜುಮ್ಕಿ 13 ಗ್ರಾಮ್ ಇದೆ. ಹಾಗೆ ಈ ಮುತ್ತಿನ ಓಲೆ ಜುಮ್ಕಿಲಿ ಏನೊಂದು ಬೆನಿಫಿಟ್ ಅಂತಂದರೆ, ನಿಮಗೆ ಜುಮ್ಕಿ ಬೇಕಾದಾಗ ಜುಮ್ಕಿನೂ ಸೇರಿಸಿ ಹಾಕೋಬೋದು, ಜುಮ್ಕಿ ಬೇಡ ಅಂದಾಗ ಜುಮ್ಕಿನ ತೆಗೆದ್ಬಿಟ್ಟು ಬರೀ ಓಲೆ ಕೂಡ ಹಾಕೊಳ್ಬೋದು. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಇರುತ್ತೆ. ಇದಕ್ಕೆ ಗೆಜ್ಜೆ ಮಾಟೆ ಹಾಕೊಂಡ್ರಂತೂ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಇದು ಆರ್ಡ್ರ್ ಕೊಟ್ಟು ಮಾಡಿಸಿರೋದ್ರಿಂದ ತುಂಬ ಬಂದೋಬಸ್ತಾಗಿ ಗಟ್ಟಿಯಾಗಿ ಇದೆ.
ಹಾಕೊಂಡು ಮಲ್ಕೊಂಡ್ರು ಕೂಡ ಏನಾಗೋದಿಲ್ಲ. ಬಟ್ ಹಾಕ್ಕೊಂಡು ಮಲ್ಗೋಲ್ಲ, ಯಾಕಂದರೆ ಮುತ್ತುಗಳು ಏನಿರುತ್ತೆ ಅದು ಬಿಚ್ಚೋಗ್ಬಿಡುತ್ತೆ. ಹಾಗಾಗಿ ಅದು ಹುಷಾರಾಗಿ ನಾವು ನೋಡ್ಕೊಳ್ಬೇಕಾಗತ್ತೆ. ಈ ಮುತ್ತಿನ ಓಲೆ ಜುಮ್ಕಿನ ರೂಬಿ ಮತ್ತು ಪರ್ಲ್ಸಲ್ಲಿ ಮಾಡಿರ್ತಾರೆ. ಮೊದಲೇ ಹೇಳ್ದಾಗೆ ಯಾವುದೇ ಒಂದು ಟ್ರೆಂಡಿಂಗಲ್ಲಿರೋವಂಥ ಓಲೆಗಳು ಬಂದರೂ, ಜುಮ್ಕಿಗಳು ಬಂದರೂ, ಹ್ಯಾಂಗಿಂಗ್ಗಳು ಬಂದ್ರೂ ಕೂಡ ಈ ಮುತ್ತಿನ ಓಲೆ ಜುಮ್ಕಿಗೆ ಸಾಟಿ ಯಾವುದೂ ಇಲ್ಲ. ಅದ್ರ ಲುಕ್ಕು, ಅದ್ರ ಟ್ರೆಡಿಷ್ನಲ್ ಲುಕ್ ಏನಿರುತ್ತೆ ಅದು ಬೇರೆ ಯಾವ ಓಲೆ ಹಾಕ್ಕೊಂಡ್ರೂ ಬರೋದೇ ಇಲ್ಲ. ಇದು ನನ್ನ ಸೆಕೆಂಡ್ ಓಲೆ. ಇನ್ನು ಮೂರನೇದು ಯಾವುದಂದರೆ ಹ್ಯಾಂಗಿಂಗು. ಇದು ನನ್ನ ಲಾಂಗ್ ಚೈನ್ ಅಥವಾ ಹಾರದ ಸೆಟ್ ಇದು, ಕಿವಿ ಓಲೆ. ಇದು ಕೂಡ ಮದುವೆ ಟೈಮಲ್ಲಿ ಲಾಂಗ್ ಚೈನ್ ತೊಗೊಂಡಾಗ ಅದರ ಸೆಟ್ ತೊಗೊಂಡಿರುವಂಥದ್ದು. ಇದನ್ನು ಹೆಚ್ಚಾಗಿ ಬಳಸಿಲ್ಲ, ಹಾಗಾಗಿ ಇದು ಇನ್ನೂ ಹೊಸದಾಗಿ ಕಾಣಿಸ್ತಾ ಇದೆ. ತುಂಬ ಸಲ ಹಾಕಿಲ್ಲ ನಾನು, ಜಾಸ್ತಿ ಜುಮ್ಕಿನೇ ಇಷ್ಟ ಆಗೋದ್ರಿಂದ ಜುಮ್ಕಿನೇ ಹಾಕ್ಕೊಳ್ತೀನಿ. ಇದನ್ನು ಹ್ಯಾಂಗಿಂಗ್ ಅಷ್ಟಾಗಿ ಬಳಸಿಲ್ಲ. ಇನ್ನು ಈ ಹ್ಯಾಂಗಿಂಗ್ಸು ಎರಡು ಸೇರಿ 7 ಗ್ರಾಮ್ ಇದೆ. ಫುಲ್ ಪ್ಲೈನ್ ಗೋಲ್ಡಲ್ಲಿ ಒಂದೇ ಒಂದು ರೂಬಿ ಸ್ಟೋನನ್ನು ಹಾಕಿದ್ದಾರೆ. ಕೆಳಗಡೆ ಪೂರ್ತಿ ಈ ರೀತಿ ಡಿಸೈನ್ ಇದೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಲಾಂಗ್ ಚೈನ್ ಜೊತೆ ಇದನ್ನು ಹಾಕೊಂಡಾಗ ನೋಡೋದು ಕೂಡ ಚೆನ್ನಾಗಿರುತ್ತೆ. ಅಥವಾ ಲಾಂಗ್ ಚೈನ್ ಇಲ್ಲದೆ ಏನು ಯಾವುದಾದ್ರೂ ಚಿಕ್ಕ ಪುಟ್ಟ ಫಂಕ್ಷನ್ಗೆ ಹೋಗಬೇಕು ಅಂದಾಗ ಹಾಕೊಳ್ಳೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಅವಾಗೆಲ್ಲ ಆ್ಯಂಟಿಕ್ ಡಿಸೈನ್ಸು ಹಾಗೆ ಟೆಂಪಲ್ ಜ್ಯುವೆಲ್ರೀಸ್ ಎಲ್ಲ ಅಷ್ಟಾಗಿ ಬಂದಿರಲಿಲ್ಲ. ಹಾಗಾಗಿ ಈ ರೀತಿ ಪ್ಲೈನೇ ತೊಗೊತಾ ಇದ್ದಿದ್ದು. ಪ್ಲೈನ್ ತೊಗೊಂಡ್ರೆ ಏನೊಂದು ಬೆನಿಫಿಟ್ ಅಂದರೆ ಈ ವೇಸ್ಟೇಜ್ ಎಲ್ಲ ಎಕ್ಸ್ಟ್ರಾ ತೆಗಿಯಲ್ಲ ಅಂತಂದ್ಬಿಟ್ಟು ಹಿಂದಿನ ಜನ ಅವ್ರಿಗೆಲ್ಲ ಒಂದು ಕಲ್ಪನೆ ಇತ್ತು. ಹಾಗಾಗಿನೇ ಪೂರ್ತಿ ಕಂಪ್ಲೀಟ್ ಚಿನ್ನದಲ್ಲಿ ಮಾಡಿಸೋ ಒಡವೆನೇ ಇಷ್ಟಪಡ್ತಾಯಿದ್ರು. ಹಾಗಾಗಿ ಮದುವೆ ಟೈಮಲ್ಲಿ ಅದನ್ನು ತೊಗೊಂಡಿದ್ದು. ಇನ್ನು ನಾಲ್ಕನೇದು ಇದು ಡೈಲಿ ವೇರ್ ಸ್ಟಡ್ಸ್ ಅಂತಲೇ ಹೇಳ್ಬೋದು. ಇದು ನಾನು ಡೈಲಿ ಪ್ರತಿನಿತ್ಯ ಹಾಕ್ಕೊಂಡೇ ಇರ್ತೀನಿ. ಇದೊಂದು 2.5ರಿಂದ 3 ಗ್ರಾಮ್ ಇದೆ ಅಷ್ಟೇ. ತುಂಬ ಚೆನ್ನಾಗಿದೆ ಡಿಸೈನು, ನೋಡೋದು ಕೂಡ. ಪ್ಲೈನ್ ಗೋಲ್ಡಲ್ಲೇ ಮಾಡಿರುವಂಥದ್ದು. ಅಂದರೆ ಪ್ಲೈನ್ ಅಂದರೆ ಪೂರ್ತಿ ಗೋಲ್ಡಲ್ಲೇ ಮಾಡೋದು, ಯಾವುದೇ ಸ್ಟೋನು ಏನೂ ಇಲ್ಲ. ಮೇಲೊಂಥರ ಎರಡು ಲೀವ್ಸ್ ಥರ ಬಂದ್ಬಿಟ್ಟು ಕೆಳಗಡೆ ಈ ರೀತಿ ಡಾಟ್ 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 ಬಂದಿದೆ, ಡ್ರಾಪ್ ಥರ, ಡ್ರಾಪ್ ಶೇಪ್ ಥರ. ಇದೇ ರೀತಿ ಇನ್ನೊಂದು ಹಾರ್ಟ್ ಶೇಪಲ್ಲಿರುವಂಥ ಒಂದು ಓಲೆ ಕೂಡ ಇತ್ತು. ಅದು ಯಾವುದೋ ಒಂದು ಫಂಕ್ಷನಲ್ಲಿ ಕಳೆದೋಗಿ ಒಂದೇ ಒಂದು ಇತ್ತು. ಅದನ್ನು ಹಾಕ್ಬಿಟ್ಟು ಬೇರೆ ಏನೋ ತಗೊಂಡ್ವಿ ನಾವು. ಸದ್ಯಕ್ಕೆ ಇರೋದು ಇಷ್ಟೇ ಕಲೆಕ್ಷನ್ಸು. ಇನ್ನೊಂದು ಡೈಲಿ ವೇರ್ ತೊಗೋಬೇಕಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ನೋಡೋಣ ಯಾವಾಗಾಗತ್ತೆ ಅಂತಂದ್ಬಿಟ್ಟು. ಇವಾಗ ಚಿನ್ನದ ರೇಟ್ ನೋಡಿದ್ರೆ ಭಯ ಆಗುತ್ತೆ ಏನು ತೊಗೊಳೋದಕ್ಕೂ ಕೂಡ. ಇವಾಗ ನಾನು ತೋರಿಸಿದಂಥ ಕಿವಿ ಓಲೆಗಳಲ್ಲಿ ನಿಮಗೆ ಯಾವ್ದು ತುಂಬ ಇಷ್ಟ ಆಯಿತು, ಯಾವ ಡಿಸೈನ್ ಬೇಕಾದರೆ ನಿಮಗೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಅದೇ ರೀತಿ ಮಾಡಿಸ್ಕೋಬೋದು ಇಷ್ಟ ಇರೋರು. ಯಾಕಂದರೆ ಕೆಲವೊಂದು ಡಿಸೈನ್ಸ್ ನಮಗೆ ತುಂಬಾ ಇಷ್ಟ ಆಗುತ್ತೆ. ಆ ಡಿಸೈನ್ಸ್ ಮತ್ತು ನಾವೆಲ್ಲಿ ಕ್ಯಾಟ್ಲಾಗಲ್ಲಿ ಹುಡುಕಿದ್ರೂ ಕೂಡ ಸಿಗೋದಿಲ್ಲ. ಹಾಗಾಗಿ ಕೆಲವ್ರಿಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಈ ರೀತಿ ಮಾಡಿಕೊಡಿ ಅಂದರೆ ಮಾಡಿಕೊಡ್ತಾರೆ. ಸೊ ನೋಡಿದ್ರಲ್ವ ಸ್ನೇಹಿತರೆ, ನನ್ನ ಪುಟ್ಟ ಕಿವಿ ಓಲೆಗಳ ಕಲೆಕ್ಷನ್ಸ್ ತೋರಿಸಿದ್ದೀನಿ ಇವತ್ತು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.